ಅಲ್ಲೇ ಅನ್ನೋದು ಆಗ ದೂರ ತಾನೆ ಇಲ್ಲೇ ಬೈಯಾಕ ಶುರು ಮಾಡ್ದವ. ಬಂದು ನೋಡಿ ಮಗ ದೊಡ್ಡ ಲೀಡರ್ ಐತಿ ಊರಾಗ ಅಂದ್ಬಿಡು ಪಾಪ. ಅವ ಮತ್ತೆ ಇಲ್ಲಿಂದ ಹಿಂಗೆ ಬರೋದು. ನಿಮಗೈತಿ ಅನುಭವ ಹೆಚ್ಚು, ನಮಗೆ ನಿಮ್ಮ ನಮ್ಕಿಂತ ಹೆಚ್ಚು ನಿಮಗೆ ಗೊತ್ತೈತಿ. ಯಾಕೆ ನೀವು ಅಲ್ಲಿ ಹೋಗಿ ಬರ್ತಿದ್ರಿ, ಅಲ್ಲಿ ಹೋಗಿ ಏಳು ಗಂಟೆಗೆ ಹೋಗಿ ನಂಬರ್ ಬರ್ಸೋದು ಅವಾಲ ನಾವು ಕರಿತಾರಂತ. ಹಿಂಗೆ ಪರಿಸ್ಥಿತಿ ಇವ್ರು ಇಲ್ಲಿ ನೋಡ್ರಿ. ಈಗ ನೀವು ಅಲ್ಲಿ ಪ್ರಿಯಾಂಕಾ ಎಂ ಪಿ ಬಂದು ಮತ್ತೆ ಹೆಂಗೆ ಬರ್ತಿದ್ರಿ ಅಲ್ಲಿ, ಎಷ್ಟು ಜನ ಅಲ್ಲಿ ಬರ್ತಾರೋ, ಬಂದು ಅಲ್ಲೆಲ್ಲ ಊಟ ಆತು, ನೀರಾತು, ಇದಾತು, ಎಲ್ಲ ವ್ಯವಸ್ಥೆ ಆಯ್ತು. ಎಲ್ಲರೂ ಬರೀ ಎಲ್ಲರೂ ಬಂದಾರಿಗೆ ನಿಮ್ಮ ಕೆಲಸ ಮಾಡಿ ಲೆಟ್ರ್ ಕೊಟ್ಟು ಇದು ಮಾಡಿ ಕಳಿಸ್ತಾರೆ. ಅಲ್ಲಿ ಹೋದ್ರೆ ಹಂಗಲ್ಲ, ಏನೇನೋ ಹೇಳಿ ನೋಡ್ರಿ. ಆ ಮೊನ್ನೆ ಏನೋ ಲೆಕ್ಸಾ ಏನೋ ವಿಕ್ಸಾ ಏನೋ ಹೇಳ್ದವ ಇವ ಒಂದು ಫ್ಯಾಕ್ಟ್ರಿ ಸರ್ಫ್ ಎಕ್ಸೆಲ್ ತೊಳ್ತಾನಲ್ಲ, ಹಾಂ ಸರ್ಫ್ ಎಕ್ಸೆಲ ಪೆನಾಲ ಡಿಟಾಲ್ ಹೆಚ್ಚು ಪೂರ್ತಿ ತೊಳೆದು ಸ್ವಚ್ಛ ಮಾಡಿರ್ತಾರೆ. ಅದನ್ನೇ ಅದನ್ನ ಹೇಳವಲ್ಲ. ಹಾಂ ಅದಕ್ಕಾಗಿ ನೀವೆಲ್ಲ ಅದಕ್ಕೆ ಬಗ್ಗೆ ಏನು, ಯಾಕಂದ್ರೆ ನಾವು ಶುಕ್ರವಾರ ಸಂಸ್ಥೆಗೆ ಒದ್ರ ಒದ್ರ ತಲೆ ಕೆಡ್ಸೋ ಇಲ್ಲ ಅದಕ್ಕೆ. ಯಾಕಂದ್ರೆ ಏನೈತೆ ಅವ್ರು ಟೋಟಲ್ ಇದಾಗಿಬಿಟ್ಟಾರೆ. ಅದಕ್ಕಾಗಿ ತಾವೆಲ್ಲ ಮುಕ್ತ ಬರ್ತಾರದ್ರಿ, ಜಾಗೃತ ಬರ್ತಾರದ್ರಿ. ತಾವೆಲ್ಲ ಅದನ್ನ ವಿಚಾರ ಮಾಡಿ. ಯಾಕಂದ್ರೆ ನಮಗತಿ ಆ ಭಾಷೆ ಮಾತಾಡೋಕೆ ಬರೋದಿಲ್ಲ. ನಾವೆಲ್ಲ ನಮ್ಮ ಗೋಕಾಕದ ಸಂಸ್ಕೃತ ಹಂಗೆ ಕಲಿಸ್ಯಾರ, ಎಮ್ಕಲ್ ಮಾಡ್ಯಾಗ ಹಂಗೆ ಕಲಿಸ್ಯಾರ ನಮಗೆ. ಹುಕ್ಕೇರಿ ಜನನು ಪಾಪ ನಮ್ಗೆ ಅಟ್ಟ ಆತ್ಮೀಯವಾಗಿದಾರೆ. ಅದಕ್ಕೆ ನಾವೆಲ್ಲ ಒಂದು ಸಹೋದರಗತಿ ಅದು, ನಾವು ಸಹೋದರತೆ ಇರೋದ. ಎಲ್ಲ ಲಿಂಗಾಯತ ಸಮಾಜದವ್ರು ನಮ್ಮ ಜೊತೆ ಅದಾರು, ಜೈನ್ ಸಮಾಜದವರು, ಅಹಿಂದ ಜನ ಎಲ್ಲರೂ ಅದಾರ, ಮುಸ್ಲಿಮ್ ಆಗಲಿ, ಕುರುಬ ಆಗಲಿ, ಉಪ್ಪಾರ ಎಲ್ಲ ಸಮಾಜ ಎಲ್ಲ ಸ ಎಲ್ಲರೂ ನಮ್ಮ ಜೊತೆ ಅದಾರು. ಅದಕ್ಕಾಗಿ ಬಂದು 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 ಏನೇನೋ ಏನೇನೋ ಹೇಳ್ತಾರೆ. ಅದನ್ನು ಟಿ ಸಿ ಹಂಗೆ ಮಾಡ್ತಾರೆ. ಈಗ ನೋಡಿ, ಇವರು ಮೂರತ್ತಿಂದ ಒಂದು ನೂರು ಟಿ ಸಿ, ಅವಕ್ಕೆ ಟಿ ಸಿ ಕುಡಿಸ್ಕೋಬೇಕಾದ್ರೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಎರಡು ಕ್ರಿಶ್ಚಿಯನ್ ಪಡ್ಕೊಂಡು ಹೋಗಿ ಅಲ್ಲಿ ಭೇಟಿಯಾಗಿ ಇದು ಮಾಡಿ ಅದು ಮಾಡಿ ಏನೇನು ಹೇಳಿ ಇವು ಡೈಲಾಗ್ ಹೊಡ್ಯಾವ, ಡೈಲಾಗ್ ಕೇಳ್ಕೊಂಡು ಇದು ಕೇಳ್ಕೊಂಡು ಮತ್ತೆ ಇವ್ರಿಗೆ ಬರೋದು. ಅದಕ್ಕಾಗಿ ನೀವೆಲ್ಲ ಅದಕ್ಕೆ ಏನು ಕಿವಿ ಕೊಡಬಾರ್ದು. ಒಂದೇ ಅದು ಅಭಿವೃದ್ಧಿ ಚರ್ಚೆ ಮಾಡೋಕೆ ಬರುವಾರ ಅವ್ರೆ. ಆಯ್ತು, ನಮ್ಮ ಎಮ್ ಕಮ್ಯಾಗ ಏನು ಮಾಡಿ ಏನು ಯಾವ್ದು ಏನಿಲ್ಲ, ಬರೀ ಹೊರಗಿನವ್ರ ಅವ್ರು ಹಂಗೆ ಮಾಡ್ತಾರೆ, ನಿಮ್ಗೆ ಹಿಂಗೆ ಮಾಡ್ತಾರೋ, ಹೊಲ ಬರ್ಸ್ಕೋತಾರೋ, ಮನೆ ಬರ್ಸ್ಕೋತಾರೋ. ನಮ್ಮ ಹೊಲ ಇಟ್ಟದ ನಮ್ಗೆ ಗೊತ್ತಿಲ್ಲ ಗೋಕಾಕದಾಗ, ಇಲ್ಲಿ ಹೊಲ ಬರ್ಸೋ ನಾವೇನು ಮಾಡ್ತಾವ. ಅದಕ್ಕೆ ಒಟ್ಟು ನೀವೇನು ತಲೆ ಕೆಡ್ಸೋಲ್ಲ ಏನು. ಅವು ಅದ್ರ ಹೋದ್ರ ಮತ್ತೆ ಏನು ಮಾಡೋದು, ಮೊದ್ಲಿಂದ ಹಂಗೆ ಐತದೆ. ಯಾವ ಕೈಯಾಗ ಮೈಕ್ ಕೊಡೋದಂತ ಮಂಗ್ಯಾಗ ಮಲ್ಲಿಗೆ ಕೊಡೋದಂತ ಸೇಮ್ ಏನು ಮಾಡಕ್ಕೆ ಬರೋದು, ಏನು ಮಾಡೋಕೆ ಬರೋದಿಲ್ಲ. ಕಪ್ಪು ಇದು ಬಿಡೋದು ಮತ್ತೆ ಏನು ಮಾಡೋದು, ಹಂಗೆ ಒದ್ರ ಹೋದ್ರ ಮತ್ತೆ ಏನು ಅನ್ನಕ್ಕೆ ಮನಸ್ಸು ಬರೋದಿಲ್ಲ. ಆಯ್ತಪ್ಪ ಅನ್ನೋದು ಅಷ್ಟೇ. ಈಗ ಅದಕ್ಕಾಗಿ ನೀವು ನೋಡ್ಬೇಕು, ಅಭಿವೃದ್ಧಿ ಯಾರು ಮಾಡ್ಯಾರಪ್ಪ. ಸತೀಶನ ಜಾರಕಿಹೊಳಿ ನೇತೃತ್ವ ಅಭಿವೃದ್ಧಿ ಮಾಡ್ಯಾರು ಎಲ್ಲ. ಮತ್ತು ನಾಳೆ ಕೆ ಇ ಬಿನೂ ಬರ್ತಾವ, ಅದನ್ನು ಅಭಿವೃದ್ಧಿ ಮಾಡ್ತಾರೋ. ನಾವೇನು ಆಫೀಸ್ ತೊಗೊಂಡೇನು ಗೋಕಾಕ್ ಇಟ್ಕೊಳಂಗಿಲ್ಲ, ಇಲ್ಲೇ ಇವ್ರ ಕೈಯಾಗ ಕೊಟ್ಟು ಹೋಗೋರು ನಾವು. ಚಲೋ ಹಂಗೆ ಮಾಡಲಿ, ನೀವು ಚಲೋ ಹಂಗೆ ಇರಪ್ಪ. ಈ ಟಿ ಸಿ ಬರೀ ನೀವು ಮೊಬೈಲ್ ಫೋನ್ ಹಚ್ಚಿ ನಿಮ್ಮ ಟಿ ಸಿ ಬಂದು ಕೊಂಡ್ಬೇಕು. ಹಂಗೆ ಅಲ್ಲಿ ಹೋಗ್ಬೇಕು, ಇದು ಮಾಡಬೇಕು. ನಾವೇನು ಅಲ್ಲಿ ಫೈಲ್ ತರಿಸ್ಬೇಕು ಗೋಕಾಕ, ಫೈಲ್ ಅಲ್ಲೇ ಸಹಿ ಮಾಡಬೇಕು, ನಾವು ನೋಡಬೇಕು. ಅದೇನೂ ಇಲ್ಲ, ಎಲ್ಲ ಇಲ್ಲೇ ಹುಕ್ಕೇರಾಗಿರ್ತೈತಿ, ಎಲ್ಲ ಇಲ್ಲೇ ಇರ್ತೈತಿ. ಇಲ್ಲೇ ಮೀಟಿಂಗ್ ಮಾಡೋದು, ಇಲ್ಲೇ ಮಾಡೋದು. ನಾವು ಗೋಕಾಕ್ ತೊಗೊಂಡು ಹೋಗ್ಕಾರು, ನೀವು ಅಲ್ಲಿ ಹೋಗ್ಬೇಕು ಗೋಕಾಕ, ಇಲ್ಲಿ ಹೋಗ್ಬೇಕು. ಇವ್ರ ಅವ್ರು ಎರಡು ಸಲ ಬರ್ತಾರೆ, ಎರಡು ಸಲ ಪಾಪ ವಾರಕ್ಕೊಮ್ಮೆ ಏನೋ ಸಣ್ಣ ಪ್ರೋಗ್ರಾಮ್ ಇಲ್ಲಿ ದೊಡ್ಡ ಪ್ರೋಗ್ರಾಮ್ ಬಂದೇ ಬರ್ತಾರೆ ಎಲ್ಲರೂ. ಅವರು ಪ್ರಿಯಾಂಕ ಬರ್ತಾರೆ, ಇವ್ರು ಬರ್ತಾರೆ, ಎಲ್ಲ ಎಷ್ಟು ಬರ್ತಾರೆ. ನಾನು ಎರಡು ಸಲ ಹೋಗ್ತಾರೆ ಒಪ್ಪ ಅಲ್ಲತ್ತಂದೆ ಇವ್ರು ಹಂಗೆ ಬ ಬರತ್ತಿರ್ತಾರೆ. ಏನೋ ಅವ್ರು ಪಾಪ ಸಣ್ಣ ಕಾರ್ಯಕ್ರಮ ಇರಲಿ ಯಾವ ಇರಲಿ ಎಲ್ಲ ಬಂದೇ ಬರ್ತಾರೆ ಅವ್ರು. ಈಗ ನೋಡ್ರಿ, ಇವ ಹಿಡ್ಕಲ್ ಡ್ಯಾಮ್ ಐತು, ಒಂಟಮುಡ್ದಾಗ ಹೆಂಗೆ ರೋಡ್ ಆಗೈತಿ, ಪಾಶಾಪ್ ರೋಡ್ ಹೆಂಗೆ ಆಗ್ಯಾವ, ಮೊದಲು ಹೆಂಗಿದ್ದು ರೀ.
ಈಗ ಹೆಂಗೆ ಅಭಿವೃದ್ಧಿ ಆಗೈತಿ ಎಲ್ಲ ನೋಡ್ರಿ. ಯಮಕನಮರಡಿ ಕ್ಷೇತ್ರ ನೋಡ್ರಿ, ಎಲ್ಲೇ ಬಾಜು ಗೋಕಾಕ್ ಮೀನ ಮತ್ತೆ ಆ ಕಡೆ ಆತು, ಇಲ್ಲಿ ಯಮಕನಮರಡಿ ನೋಡ್ರಿ ಬಾಜು ನೀವು ಎಷ್ಟು ಡೆವಲಪ್ ಮಾಡ್ಯಾರ ಇವ್ರ. ಅದನ್ನ ನೋಡ್ಕೊಂಡು ನೀವೆಲ್ಲ ಮತದಾರ. ಈಗ ಏನೈತಿ?